ಅದೇ ರೀತಿ Vinayak sir, state level referee, Salem ತಂಡದ ಜೆರ್ಸಿ ನಂಬರ್ ಎರಡರ ಆಟಗಾರ. ವೇದಿಕೆ ಬಲಭಾಗದಲ್ಲಿ ಕರ್ನಾಟಕದ ತಂಡ, ಅದೇ ರೀತಿ ವೇದಿಕೆ ಎಡಭಾಗದಲ್ಲಿ ತಮಿಳುನಾಡಿನ ತಂಡ. ಕರ್ನಾಟಕನು ಹಾಗೂ ತಮಿಳುನಾಡು ಕಾದು ನೋಡ್ಬೇಕು ತಾವೆಲ್ಲರೂ.
ಹಲೋ ವಿಜು, ಸ್ವಲ್ಪ ಸೌಂಡ್ ಕಡಿಮೆ ಮಾಡು, ಪ್ಲೇಯರ್ಗಳು ಡಿಸ್ಟರ್ಬ್ ಆಗ್ತೈತಿ.
ಪ್ರಥಮ ದಾಳಿಯಲ್ಲಿ ಯಶಸ್ಸು, ಬೋನಸ್ ಪ್ಲಸ್ ಪಾಯಿಂಟ್. ಮತ್ತೆ ಡಿಫೆನ್ಸ್ ನಲ್ಲಿ ಯಶಸ್ಸು, ಪಾಯಿಂಟ್ ಟು ಮೈಸೂರು. ಮತ್ತೆ ದಾಳಿ ವಿಭಾಗದಲ್ಲಿ ಜೆರ್ಸಿ ನಂಬರ್ ಐದರ ಆಟಗಾರ, ಮೂರು ಜೀರೋ. ದಯವಿಟ್ಟು ಬ್ಯಾರಿಕೇಡ್ಸ್ ಯಾರು ನಿಂದಿರಬೇಡ್ರಿ, ಪ್ರೇಕ್ಷಕರಲ್ಲಿ ವಿನಂತಿ, ಬ್ಯಾರಿಕೇಡ್ ಹತ್ರ ಯಾರು ನಿಲ್ಬಾರದು. ಮತ್ತೆ ದಾಳಿ ವಿಭಾಗದಲ್ಲಿ ಜೆರ್ಸಿ ನಂಬರ್ ಹನ್ನೊಂದರ ನೀಳಕಾಯದ ಆಟಗಾರ, ಮೈಸೂರು ತಂಡದ ಬಲಗೈ, ವೇಗದ ದಾಳಿಗಾರ. ಸತತ ನಾಲ್ಕು ದಿನಗಳ ಕಾಲ ಮೈದಾನದ ಸಿದ್ಧತೆ. ಬಲಬದಿಯ ದಾಳಿಗಾರ ಜೆರ್ಸಿ ನಂಬರ್ ಐದರ ಆಟಗಾರ ನೇರವಾಗಿ ನೇರವಾಗಿ ರೈಟ್ ಥರ್ಡ್ ಮೇಲೆ ಅಟ್ಯಾಕ್ ಮುಖಾಂತರ ಒಂದು ಅಂಕ ಗಳಿಸುವಲ್ಲಿ ಯಶಸ್ಸು. ಐದು ಎರಡು.
ಮತ್ತೆ ದಾಳಿಯಲ್ಲಿ ಜರ್ಸಿ ನಂಬರ್ ಹನ್ನೊಂದರ ಆಟಗಾರ, ನೀಳಕಾಯದ ಎತ್ತರ ನಿಲುವಿನ ಆಟಗಾರ, ಬಲಬದಿಯಿಂದ ದಾಳಿ ಮಾಡಬಂತ ಆಟಗಾರ ದಾಳಿ ವಿಭಾಗದಲ್ಲಿ ಜಂಪುಕೇನ ಎರಡು ಅಂಕ ಅಚ್ಚೂರು ತಂಡಕ್ಕೆ.
ಅಲ್ಕರ್ನಿ ಸರ್ ಅಲ್ಲೇ ಇದಾರು, ಮೆಡಿಕಲ್ದವ್ರು ಅಲ್ಲೇ ಇದಾರು.
ಏಳು.
ಅಲ್ಕರ್ನಿ ಸರ್.
ಮತ್ತೆ ದಾಳಿ ವಿಭಾಗದಲ್ಲಿ ಜರ್ಸಿ ನಂಬರ್ ಮೂರರ ಆಟಗಾರ. ಏಳು ಮೂರರ ಮಧ್ಯೆ ಪಂದ್ಯ ಸಾಗ್ತಾ ಇದೆ.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ಶ್ರೀ ಮಲ್ಲಪ್ಪ ಯಾದವಾಡ್, ಮಾನ್ಯ ಮಾಜಿ ಅಧ್ಯಕ್ಷರು ಧನಲಕ್ಷ್ಮಿ ಶುಗರ್ಸ್ ಹಾಗೂ ಸಮಾಜ ಸೇವಕರು ರಾಮದುರ್ಗದ ಧುರೀಣರು, ಇವರೇ ಪಡೆದಂತಹ ತಂಡಕ್ಕೆ ಹತ್ತು ಸಾವಿರ ರೂಪಾಯಿ ನಗದನ್ನ ನೀಡಿದ್ದಾರೆ. Ten thousand rupees cash prize.
ಹಲೋ, ಅದೇ ರೀತಿ ವಿನ್ನರ್ಸ್ ತಂಡಕ್ಕೆ ಪುನೀತ್ ಫೌಂಡೇಶನ್ ಐದು ಸಾವಿರ ನೀಡಿರ್ತಾರೆ ವಿತ್ ಡಾಲ್. ಪುನೀತ್ ಫೌಂಡೇಶನ್ ಐದು ಸಾವಿರ ರೂಪಾಯಿ ಕ್ಯಾಶ್ ಪ್ರೈಸ್ ನೀಡಿರ್ತಾರೆ ವಿತ್ ಡಾಲ್, ವಿತ್ ಟ್ರೋಫಿ.
ಇವೆಲ್ಲ ಇವೆಲ್ಲ ಪುಣೆ ರೀ, ಪುನಃ ಹಾ ಪುನಃ ಪುನಃ ಪ್ಲೇಯರು ಪುನಃ ಆಡೇನು ಬೆಂಗಾಲ್ ಪುನಃ ಅವ ಅವನೆಲ್ಲ ವೆಸ್ಟ್ ಬೆಂಗಾಲ್ ವೆಸ್ಟ್ ಬೆಂಗಾಲ್ ಪ್ಲೇಯರ್. ಏ ಪುಣೆ ರೀ ಭಾಯಿ.